ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವಸ್ವಾಮಿ.
ಮಾತಾಡಿ ಸುಮ್ಮನೆ.
ಹ್ಞೂ ಹಲೋ.
ಸಿರಿಮಳ್ಳಿ ಗ್ರಾಮದಿಂದ ಮಾತಾಡಮ್ಮ.
ಮಲ್ಲಮ್ಮನವರು, ನಾವು ತುಂಬ ಬಡವರು ಸರ್. ಎರಡು ಲಕ್ಷ ಖರ್ಚು ಮಾಡಿದ್ದು ಕಬ್ಬು ಹಾಕಕ್ಕೆ. ಪಂಪ್ ಸೆಟ್ ಗಿಂಪ್ ಸೆಟ್ ಎಲ್ಲ ಬೆಂದೋಗದ, ಪೈಪ್ ಲೈನ್ ಬೆಂದೋಗದ ಸರ್. ನಾನು ತುಂಬ ಬಡವರು ಸರ್. ನಾನು ಮಕ್ಕಳಿದ್ದಾವ, ಮೊಮ್ಮಗನ ತಂದು ಸಾಕೊಂಡಿನಿ ಅಷ್ಟೇ ಸರ್. ನಾನು ಇನ್ನೇನು ಮಾಡೋಕ್ಕಾಗಲ್ಲ. ನಮ್ಮ ಗ್ರಾಮದವರು ಅಧ್ಯಕ್ಷರು ಬಂದು ನಿಂತ್ಕೊಂಡು ನನಗೆ ಮಾಡ್ತಾವ್ರೆ.
ನಿನ್ನೆ ಕರೆಂಟ್ ಅವ್ರು ಕಟ್ಟಾಗ್ಬಿಟ್ಟು
ಕರೆಂಟು ನೆನ್ನೆ ದಿನ ಕಟ್ಟಾಗಿ ವೈರು
ಬಿದ್ದುಬಿಡ್ತು ಕರೆಂಟ್, ಬೆಂಕಿ ಹತ್ಬಿಟ್ಟು
ಬಿದ್ದುಬಿಡ್ತು ಸರ್. ಬೆಂಕಿ ಕಬ್ಬು ಹತ್ಕತ್ತು ಇಷ್ಟೊತ್ತಲ್ಲೇ ಸರ್. ನೆನ್ನೆ ಇಷ್ಟೊತ್ತಲ್ಲಿ ಗದ್ದೆಗೆ ಬಂದಿದ್ದೆ ಸರ್ ನಾನು. ಯಾರೂ ಬಂದಿದ್ದಿಲ್ಲ. ಬಾಯಿ ಬಡ್ಕೊಂಡು ಯಾರೂ ಕೆಡ್ಸೋಕೆ ಆಗಲಿಲ್ಲ ಸರ್.
ಎರಡು ಮೂರು ಮೂರು ನಾಲ್ಕು ಲಕ್ಷ ನಷ್ಟ ಆಗಿದೆ.
ಮೂರ್ನಾಲ್ಕು ಲಕ್ಷ ನಷ್ಟ ಆಗದ ಸರ್. ಕಬ್ಬಿನ ವೈರು ವೈರು ಎಲ್ಲ, ಪಂಪ್ ಸೆಟ್ಟು ಎಲ್ಲ ಬೀಸಿ ಎಲ್ಲ ಹೋಗದ ಸರ್.
ಸರ್ಕಾರ ನಮಗೆ ಸೂಕ್ತ ಪರಿಹಾರ ಕೊಡಬೇಕಂತ.
ನಮ್ಗೆ ಸರ್ಕಾರ ಶುದ್ಧ.
ಸಿರಿಮಳ್ಳಿ ರೈತ ಮುಖಂಡರ ಪುಟ್ಟಬಸಪ್ಪನವರು ಸಿರಿಮಳ್ಳಿ ಗ್ರಾಮದಿಂದ ಮಾತಾಡ್ತಾ ಇರೋದು. ನಿನ್ನೆ ಮ- ಇಪ್ಪತ್ತಾರು ಮಂಗಳವಾರ ಒಂದು ಹನ್ನೊಂದು ಹನ್ನೊಂದುವರೆಯಲ್ಲಿ ವಿದ್ಯುತ್ ತಂತಿ ಕಟ್ಟಾಗಿ ಕೆಳಗಡೆ ಬಿದ್ದ ಕಾರಣ ಪಾಪ ಇವರು ತುಂಬ ಕಡುಬಡವರು, ಕಷ್ಟಪಟ್ಟು ಹೊಸ ಪಂಪ್ಸೆಟ್ ಮಾಡಿ ಡ್ರಿಪ್ ಮಾಡಿಸಿ ಎಲ್ಲ ಇನ್ವೆಸ್ಟ್ ಮಾಡಿ ಒಂದು ಎರಡು ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಿ ಈ ಥರ ಕಬ್ಬು ಹಾಕಿದ್ರು ಎರಡು ಎಕರೆನ. ಈ ವಿದ್ಯುತ್ತು ಈ ಕಂಟ್ರಾಕ್ಟ್ ಸರ್ಕಾರದ ಕಂಟ್ರಾಕ್ಟ್ಗಳು ಒಳ್ಳೆ ಕ್ವಾಲಿಟಿ ವೈರ್ಗಳು ಹಾಕ್ದೇನೆ ಸಣ್ಣ ಪುಟ್ಟ ವೈರ್ ಹಾಕ್ಬಿಟ್ಟು ಅದು ನೆನ್ನೆ ಏನಾಗಿದೆ, ಇದ್ದಕ್ಕಿದ್ದಲ್ಲಿ ತುಂಡಾಗಿ ಬಿದ್ದು ಎರಡು ಎಕರೆ ಕಬ್ಬು ಕೂಡ ಸಂಪೂರ್ಣವಾಗಿ ಬೆಂಕಿ ಅವಘಡ ಸಂಭವಿಸೋದ್ರಿಂದ ಸಂಪೂರ್ಣ ನಾಶ ಆಗಿ ಇವತ್ತು ಅದನ್ನು ಸುಮಾರು ಅರ್ಧಂಬರ್ಧಂ ಬೆಲೆಗೆ ಕಾರ್ಖಾನೆಯವ್ರು ತೆರ್ಕೊಂಡು ಹೋಗ್ತಾ ಇದ್ದಾರೆ. ತುಂಬ ನಷ್ಟ ಆಗಿದೆ ಇವ್ರಿಗೆ. ದಯವಿಟ್ಟು ಸರ್ಕಾರದಿಂದ ಸೂಕ್ತ ಪರಿಹಾರ, ಇನ್ನು ಇಂಪಾರ್ಟೆಂಟಾಗಿ ನಮ್ಮ ಚಾಮುಂಡೇಶ್ವರಿ ಸೆಸ್ಕ್ ಸೆಸ್ಕ್ ಅವರು ಇದಕ್ಕೆ ಪರಿಹಾರನ ಅದ್ರ ಮೂಲಕ ಸರ್ಕಾರ ಇವ್ರಿಗೆ ಸೂಕ್ತ ಪರಿಹಾರ ಕೊಡಿಸ್ಕೊಡ್ಬೇಕು ಅಂತೇಳಿ ಕರ್ನಾಟಕ ರಾಜ್ಯ ಸಾಮೂಹಿಕ ನಾಯಕತ್ವದ ಮಾಜಿ ಕಾರ್ಯದರ್ಶಿಗಳು ಪುಟ್ಟಬಸವನಾದ ಈ ಮೂಲಕ ಇವ್ರನ್ನ ನಾನು ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ.